ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ರಬಿನಾಳ ಗ್ರಾಮದಲ್ಲಿ ರಾಷ್ಟ್ರೀಯ ಬಸವ ಸೈನ್ಯ ರಬಿನಾಳ ಇವರ ಸಹಯೋಗದಲ್ಲಿ ಬಸವ ಸಾಂಸ್ಕೃತಿಕ ಅಭಿಯಾನ ಚಿಂತನ ಮಂಥನ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮಕ್ಕೆ ಶ್ರೀಗಳನ್ನು ಸಕಲ ಮಂಗಳ ವಾದ್ಯಗಳೊಂದಿಗೆ ಮೆರವಣಿಗೆಯ ಮೂಲಕ ಅದ್ದೂರಿಯಾಗಿ ಸ್ವಾಗತಿಸಿಕೊಂಡರು. ಈ ಕಾರ್ಯಕ್ರಮವನ್ನು ಪ್ರಭು ಚನ್ನಬಸವ ಸ್ವಾಮಿಗಳು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ರೈತ ಮುಖಂಡ ಅರವಿಂದ ಕುಲಕರ್ಣಿ, ರಾಷ್ಟ್ರೀಯ ಬಸವ ಸೈನ್ಯದ ಸಂಚಾಲಕ ಶ್ರೀಕಾಂತ ಕೋಟ್ರಶೆಟ್ಟಿ, ಬಸವೇಶ್ವರ ದೇವಸ್ಥಾನದ ಅಧ್ಯಕ್ಷರಾದ ಅಣ್ಣಾರಾಯಗೌಡ ಬಿರಾದರ ಅವರು ಮಾತನಾಡಿದರು. ಮತ್ತು ಈ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಬಸವ ಸೈನ್ಯದ ತಾಲೂಕಾ ಅಧ್ಯಕ್ಷ ಸಂಜು ಬಿರಾದರ, ಸುನೀಲ ಚಿಕ್ಕೊಂಡ, ಮಂಜುನಾಥ ಜಾಲಗೇರಿ, ಪರಮಾನಂದ ಮುತ್ಯ, ಶಿಕ್ಷಕರಾದ KB Kadagola, RB Motagi, Rameshgouda Biradar, Sanganna Shindura, Rachanagouda Patil, Sangamesha Hadimani, Basavaraj Gudur ಸ್ವಾಗತಿಸಿದರು. ಪ್ರೊಫೆಸರ್ ಮುರುಗಯ್ಯ ಸಿರಸಂಗಿ ಅವರು ನಿರೂಪಿಸಿದರು. ಗ್ರಾಮ ಘಟಕದ ಅಧ್ಯಕ್ಷ ಗುರಣ್ಣಗೌಡ ಬಿರಾದರ ಅವರು ವಂದಿಸಿದರು. ಈ ಕಾರ್ಯಕ್ರಮವನ್ನು ರಬಿನಾಳ ಗ್ರಾಮದ ಸಮಸ್ತ ಹಿರಿಯರು, ಯುವಕರು ಕೂಡಿಕೊಂಡು ಅದ್ದೂರಿಯಾಗಿ ನೆರವೇರಿಸಿದರು. ವರದಿ ಶ್ರೀಶೈಲ ಕೊರವಾರ, ಸಂಕನಾಳ.
ಹೋಗಿ ಬರೋಣ ಬರ್ರಿ, ನಿಮ್ಮ ಭಕ್ತರು ಕಾಯ್ತಾ ಇದಾರಂತಂದ್ರು. ನಾವು ಯೋಗ ಯೋಗ ಬಂದೀವಿ, ಬಸವೇಶ್ವರ ದೇವಸ್ಥಾನ ನೋಡಿದೀವಿ. ಆ ಉತ್ಸವ ಶುರು ಆಯ್ತು. ನಮ್ಮ ಭಜನಿ ಕಲಾ ತಂಡ, ನಮ್ಮ ಸ್ವಾಮಿಗಳ ಹಾಡು, ಮಂತ್ರ, ಹುಡುಗರು ಘೋಷಣೆಗಳು, ಆ ಡೊಳ್ಳು ಬಾರ್ಸೋರು, ನೀರು ಹಾಕೋರು, ಹಿರಿಯರು, ಇದೆಲ್ಲ ನೋಡಿದ್ರ ಬಸವಣ್ಣನ ಪರಮ ಭಕ್ತಿಯ ನಿಜವಾದ ರೈತ ಬಂಧುಗಳು ಈ ನಾಡಿನಲ್ಲಿ ಜಾಗೃತ ಅದಾರ ಅನ್ನೋದಕ್ಕೆ ರವಿನಾಳ ಭಕ್ತರೇ ಸಾಕ್ಷಿ. ಅಷ್ಟು ಚಂದ ಕಾರ್ಯಕ್ರಮ ಮಾಡಿರಿ. ನಮ್ಮ ನಿಜವಾದ ಸದ್ಭಕ್ತರು ಎಲ್ಲಿದಾರಪ್ಪ ಅಂದ್ರೆ ರಬಿನಾಳದಾಗ ಅದಾರು ನೋಡ್ರಿ. ಮಧ್ಯಾಹ್ನ 12-1 ಗಂಟೆ ಸಮಯದೊಳಗ ಅಡಿಗೆ ಮಾಡ್ಬೇಕು, ಅಂಬಲಿ ಮಾಡ್ಬೇಕು, ಬಿತ್ತಬೇಕು, ಬೆಳಿಬೇಕು, ಕೆಲಸ ಆಗ.